ಯಪ್ಪ ಯಪ್ಪ ಯಪ್ಪ, ಏನ್ ಚಳಿನಪ್ಪ, ಮನೆ ಕುಕ್ಕಮಕ್ಕಾಗಲ್ಲ, ಸಖತ್ತು ಚಳಿ ಆಗ್ತೈತಿ. ಯಾಕ ನಂಗಂತೂನು ಈ ವಜ್ಜೆ ಅಂತೂ ಇವತ್ತು ಭಾನುವಾರ ಯಾಕೆ ಮಾಡ್ತೈತ ಅಡುಗೆ ಒಂದೂ ಗೊತ್ತಿಲ್ಲ. ಏನು ನಂಗಂತೂ ಏನ್ ತಿನ್ನೋದ ಏನ್ ಬಿಡೋದು, ಚಿಕನ್ ತಿನ್ಬೇಕು ಅನ್ಸೈತಿ, ಹೆಂಗ್ ಕೇಳೋದು? ಅಜಯ್, ಅಜಯ್, ಅಜಯ್!
ಏನಲ್ಲ?
ಏನ್ ಮಾಡ್ತಿದ್ಯಾ?
ಪಾತ್ರೆ ತೊಳಿತಿದ್ದೀನಿ.
ಬೆಳಿಗ್ಗೆ ಅಂತೂ ಉಪ್ಪಿಟ್ಟು ಮಾಡಿಕ್ಕಿದ್ಯಾ, ಪಾತ್ರೆ ತೊಳ್ಕೊಂಡೇ ಇರು. ಇವತ್ತು ಭಾನುವಾರ ಯಾತನ ಮಾಡ್ತೀಯ ಇಲ್ವಾ ನೀನಂತನು? ನನ್ನ ಬಾಯೆಲ್ಲ ಕೆಟ್ಟಾಯತತ್ತ.
ಓಹೋ, ಸಾಹೇಬ್ರಿಗೆ ಏನ್ ಬೇಕಪ್ಪ?
ಅಜಯ್, ಯಾತನ ಚಿಕನ್ ಗಿಕನ್ ತಂದು ಮಾಡಜ್ಜ. ಯೋಸ್ತಿನ ಐತಿ, ನೀನು ಮಾಡಿ ಚಿಕನ್. ಬಾಯೆಲ್ಲ ಕೆಟ್ಟಾಯತ್ ಕಣಜ್ಜಿ, ಕಪ್ಪೆ ನಾಲ್ಗೆ ಆಗೈತಿ.
ಎಲ್ಲ ಮಾನ್ಗೆಟ್ಟದ್ದೆ, ಏನ ನಮ್ಮ ಮಾನ ಮರ್ಯಾದೆ ಐತೆ ಅಲ್ಲ ನಿನಗೆ? ಆಹಾ, ತಿನ್ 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 ನೆಣ ಕಟ್ಕೊಂಡು ತಿಗ್ದಾಗೆ ಬರೀ ಅವ್ರ ಮನೆ ಸಂಸಾರ ಇವ್ರ ಮನೆ ಸಂಸಾರ ಏನ ಐತೆ, ಅದು ಹಾಳು ಮಾಡೋಣ ಇದು ಹಾಳು ಮಾಡೋಣ ಅಂತ ಓಡಾಡಕ್ಕೆ ಇನ್ನೂ ತಿನ್ ತಿನ್ ನಿನಗೆ.
ಅಜಯ್, ನೋಡ್ ಅಷ್ಟೇ, ನಾನು ಸಿಟ್ಟು ಬರ್ಸ್ಬೇಡ ನೀನು. ತಿಗ್ದಾಗೆ ಯಾವಾಗಲೂ ತಿನ್ ತಿನ್ ನೆಣ ಕಟ್ಕೊಂಡೈತೆ, ತಿಗ್ದಾಗ ನೆಣ ಕಟ್ಕೊಂಡೈತೆ ಅಂತಂದ್ರೆ, ನಾನು ಒಳ್ಳೆ ಸಣ್ಣ ಕಡ್ಡಿ ಪಿಳ್ಳೆ ಇದ್ದಂಗೆ ಇದ್ದೀನಿ, ಹಂಚು ಕಡ್ಡಿ ಇದ್ದಂಗೆ. ನೀನು ಮಾಡಿದ್ರೆ ಮಾತು ಮಾತಿಗೂ ಮಾತು ಮಾತಿಗೂ ತಿಗ್ದಾಗ ನೆಣ ಕಟ್ಕೊಂಡೈತೆ, ತಿನ್ ತಿನ್ ತಿಗ್ದಾಗ ನೆಣ ಕಟ್ಕೊಂಡೈತೆ, ಅದ್ರಾಗ ಎಲ್ಲ ತಗೊಂಡು ಹೇಳ್ಕೊಂಬಚ್ಚೆ. ನಂಗೆ ನೆಣ ಕಟ್ಕೊಂಡೈತೆ ನೋಡಿದ್ ನೀನು?
ನೆಣ ಕಟ್ಕೊಂಡೈತೆ ಮತ್ತೀಗ. ಸಣ್ಣಗಿರಾಡ್ದಾಗೆ ನೆಣ ಜಾಸ್ತಿ ಇರೋದು, ನಿನಗೆ ಗೊತ್ತಾಗಲ್ಲ ಅಷ್ಟೇ. ಯಾರನ್ನ ಬೇಕಾದ್ರೆ ಕೇಳು.
ಮಾಡ್ತೀನಿ ಇರು, ನಾಳೆ ಹೋಗಿ ಕೇಳ್ತೀನಿ. ಯಾರ ನೀನ್ ತಿಗ್ದಾಗ ಓನಟ್ಟಿ ನೆಣ ಕಟ್ಕೊಂಡೈತೆ ಅಂತಂದ್ರೆ ನಿನಗೆ 500 ರೂಪಾಯಿ ಕೊಡ್ತೀನಿ ನಾನು.
ಅಲ್ವಲ್ಲ ಓಟು ಬಿಟ್ಟಿದ್ದೆ, ಯಾರನ್ನ ಕೇಳ್ತೀಯ? ಅದ್ರಾಗ 500 ರೂಪಾಯಿ ಬೇರೆ ಕೊಡ್ತೀಯ, ಎಲ್ಲಿ ಕಣಿದ್ಯಾ?
ನಾನು ಎಲ್ಲ ಇಟ್ಕೊಂಡಿದ್ದೀನಿ, ಉಂಡೆಗಿರೋದು ಎತ್ಕೊಡ್ತೀನಿ. ಇವಾಗ ಏನೀಗ? ನಾನು ಒಟ್ಟಾಗಿ ಕೇಳ್ಬೇಕು ಅಷ್ಟೇ, ಕೇಳೇ ಕೇಳ್ತೀನಿ.
ಏನಂತ ಕೇಳ್ತೀಯ ಹೋಗಿ?
ನಾನೇನ್ ದೊಡ್ಡರ್ನ ಕೇಳಲ್ಲ, ಸಣ್ಣರ್ನ ಕೇಳಕ್ ನನ್ನ ಫ್ರೆಂಡ್ಸ್ನ. ವಾಗ್ತೀನಿ, ಹಿಂದಕ್ಕೆ ತಿರ್ಕೊಂತೀನಿ, ಬಗ್ತೀನಿ, ಕುಂಡಿ ತೋರಿಸ್ತೀನಿ. ನನ್ ತಿಗ್ದ ನೆಣ ಕಟ್ಕೊಂಡೈತೆ ಅಂತ ಕೇಳ್ತೀನಿ. ಅವ್ರು ಏನಾನ ಕಟ್ಕೊಂಡೈತೆ ಅಂತಂದ್ರೆ 500 ರೂಪಾಯಿ ಕೊಡ್ತೀನಿ, ಇಲ್ಲ ಅಂದ್ರೆ ನೀನ್ ನನಗೆ 500 ರೂಪಾಯಿ ಕೊಡ್ಬೇಕು ಹಂಗ.
ರಾಮ ರಾಮ ರಾಮ, ನಿಂತಾಗ ಬಡ್ಕೆಮಕ್ಕಾಗಲ್ಲಪ್ಪ. ಓಟು ಬಿಟ್ಟದ್ದು ಓಟು, ಮಾನ ಮರ್ಯಾದೆ ಬಿಟ್ಟದ್ ಕಣ. ಹೋಗಿ ಕುಂಡಿ ತೋರಿಸ್ತಾನಂತೆ ಎಲ್ಲರಿಗೂ. ಥೂ ನಿನ್ನ.
ಮತ್ತೆ ನೀನು ಮಾತು ಮಾತಿಗಂದ್ರೆ ನಂಗೆ ಮೆಂಚಿಕಾಯಿ ಇಕ್ಕಂಡಂಗೆ ಆಗ್ತೈತಿ.
ಹ್ಞೂ, ಇಕ್ಕಣಂಗೆ ಆಗ್ತೈತೆ ಗುಂಡಜ್ಜಿ ಕೈಗೆ ಕೂಳ್ ತಿಂದು. ಏದಿ ಯಾವ್ದ ಫೋನ್ ಬಡ್ಕೆಂತೈತತ್ತು. ಹಲೋ.
ಗುಂಡಜ್ಜಿ, ನಾನ್ ಲಕ್ಷ್ಮಕ್ಕ.
ಹೇಳ ಲಕ್ಷ್ಮಕ್ಕ, ಯಾಕೆ ಫೋನ್ ಮಾಡಿದ್ಯಾ?
ನಾನು ಶಿರಾದಾಗಿದ್ದೀನಿ, ಕಬಾಬ್ ಏನೋ ಬೇಕೆ ಅಂತ ಬರ್ತೀನಿ. ಹಂಗೆ ಕಬಾಬು ನಮ್ಮ ಹುಡುಗ ಬೇಕಂತ ತಗೊಂಡು, ಅದಕ್ಕೆ ನಿಮ್ಮ ಹುಡುಗಂಗು ಬೇಕೇನ ಕೇಳು.
ಯಾ ಪಾಪ, ಕಬಾಬ್ ಏನನ್ ಬೇಕನ್ಲ?
ಯಮ್ಮ ಯಮ್ಮ, ನನಗೆ ಕಬಾಬ್ ಬೇಡ, ತರ್ಬೇಡ ಅನ್ನು, ತರ್ಬೇಡ ಅನ್ನು.
ಆಗಳ ಇವಾಗ ಬೇಕು ಅಂತಿದ್ದೆ ಚಿಕನ್, ಕಬಾಬ್ ತತ್ತದೆ ತಿನ್ನಿ ಹೇಳು, ತರಕ್ಕೆ ಹೇಳ್ತೀನಿ ಹೇಳೆ, ಒಂದು ಅರ್ಧ ಕೆಜಿ ತತ್ತಂತಂದು.
ಅಜಯ್, ನೋಡಷ್ಟೇ, ನನಗೆ ಸಿಟ್ಟು ಬರ್ಸ್ಬೇಡ, ಸುಮ್ಮನೆ ಫೋನಾಗ ಮಾತಾಡು. ಹೇ, ನನಗೆ ಬೇಡ ಅಂತ ಹೇಳಿಲ್ವೇ?
ಎಲ್ಲ ಮಾಡಿ ಬಾರೆ, ಹುಡ್ಗಂಗ್ ಬ್ಯಾಡವಂತೆ ಕಣೆ.
ಸರಿ ಆಯ್ತು ಬಿಡು ಗುಂಡಜ್ಜಿ, ನಾನು ಅದಕ್ಕೆ ಫೋನ್ ಮಾಡಿ ನೀನ್ ಹೆಂಗಿದ್ರು ಬಂದಿದ್ದೆ, ಶಿರಾಕೆ ತಕೊಂಬರೋಣ ಅಂತಂದು ಕೇಳಿದೆ ನಾನು.
ಏ ಅಮ್ಮಣಿ, ಬರ್ಬೇಕಾರೆ ಹಂಗೆ ಮೊಣಕಾಲು ನೋವಿಗೆ ಮಾತ್ರೆ ತಕಬಾರೆ, ಮೊಣಕಾಲು ಗಾಯ ನಂದಂಗೆ ನೋಯ್ತಾವ ಕಣೆ.
ಬಿಡು ಗುಂಡಜ್ಜಿ, ತತ್ತೀನಿ. ಫೋನ್ ಇಕ್ಕನ, ಬಸ್ ಹೊರಟೋ ಟೈಮು.
ಹಾ, ಸರಿ ಸರಿ, ಬಾ ನೀನು. ಅಲ್ವಲ್ಲ ಪಾಪ, ಇವಾಗ ತಾನು ಚಿಕನ್ ಬೇಕು ಚಿಕನ್ ಬೇಕು ಅಂತಿದ್ದಲ್ಲ, ಆ ಲಕ್ಷ್ಮಕ್ಕ ಶಿರಾಕೋ ಇಲ್ಲಂತೆ, ಕಬಾಬ್ ಏನೋ ತಕೊಂಬತ್ತಾಳಂತೆ, ನಿನ್ಗೂ ತತ್ತಿರ್ಲಿಲ್ಲ ಹೇಳಿದಿದ್ರೆ? ಬೇಡ ಬೇಡ ಅಂತ ಬಡ್ಕೆಂತ್ಯ, ನನ್ನನ್ನೊಂದು ಅಯ್ಯ ಅನ್ಸ್ಕೊಂಡು ತಿಂತ್ಯಪ್ಪ.
ಯಾಕೆ ಹೇಳಮ್ಮ, ಬಂದ್ಬಿಡು ಅಮ್ಮಣ್ಣಿ. ಬೇಕಾದ್ರೆ ನೀನ್ ತಂದು ಮಾಡಿಕ್ಕು, ನಾನ್ ತಿಮ್ಮಲ್ಲಪ್ಪ ಸ್ವಾಮಿ. ರಾತ್ರಿ ನಾನು ನೆನ್ನೆ ಎಲ್ಲ ಟಿವಿ ನೋಡಿದೀನಿ, ಯಾತ ಮಟನ್ನಾಗೆ ನಾಯಿ ಮಾಂಸ ಬೆರ್ಕೆ ಮಾಡ್ಯಾರಂತೆ, ನಾನ್ ತಿಮ್ಮಲ್ಲಪ್ಪ ಅಯ್ಯಪ್ಪ ಸ್ವಾಮಿ. ಆಮೇಲೆ ಯಾರಿಗ್ ಗೊತ್ತು ಯಾರು ಹೆಂಗ್ ಮಾಡ್ತಾರ ಏನ. ನಾನು ಹೊರಗಡೆ ಮಾತ್ರ ಅದು ಹೆಂಗೆ ಮಾಡಿದ್ದು ತಿಮ್ಮಲ್ಲಪ್ಪ. ಇನ್ಮೇಲೆ ಕಬಾಬು ತಿಮ್ಮಲ್ಲ, ಬಿರಿಯಾನಿನೂ ತಿಮ್ಮಲ್ಲ, ಯಾತು ತಿಮ್ಮಲ್ಲಪ್ಪ. ನಾನು ನೀನೇ ತಂದು ಮಾಡಿಕ್ಕ ಅಷ್ಟೇ. ಹ್ಞೂ, ನಾನು ತಿಮ್ಮಲ್ಲ ಹೊರಗೆ.
ಅಲ್ವಲ್ಲ ಓಟು ಬಿಟ್ಟಾನೆ, ನಿನಗೇನ ಐತನ್ಲ, ಯಾರೋ ಒಬ್ರು ಮಾಡೋದಕ್ಕೆ ಎಲ್ಲರೂ ಹಂಗೆ ಮಾಡ್ತಾರೆ.
ನನ್ಗೆ ಅವೆಲ್ಲ ಗೊತ್ತಿಲ್ಲ ಸ್ವಾಮಿ, ನೀನ್ ತಂದು ಮಾಡಿಕ್ಕಷ್ಟೇ. ನನಗೆ ಬೇಡ ಅಷ್ಟೇ, ಕಬಾಬು ಬೇಡ, ಬಿರಿಯಾನಿನೂ ಬೇಡ, ಕುಷ್ಕನೂ ಬೇಡ, ಯಾತು ಬೇಡ. ನೀನ್ ನನಗೆ ತಂದು ಮಾಡಿಕ್ಕಷ್ಟೇ. ಇಲ್ಲಾಂದ್ರೆ ಹೇಳು, ನಾನೇ ಕಟ್ ಮಾಡಿಸ್ಕೊಂಬರ್ತೀನಿ, ನಾನು ದುಡ್ಡು ಕೊಡು. ನೀನು ಕುಂಡಿ ಭಾರ ಐತಿ ನಿನಗೆ, ಅಡುಗೆ ಮಾಡಿಕ್ಬೇಕಾಗ್ತೈತೆ ಅಂತಂದು.
ತೆಗೆದು ಬಿಟ್ರೆ ನೋಡಿ ಇತ್ಲಾಗಿಂದ ಕುಂಡಿ ಭಾರ ಆಯ್ತಂತೆ. ಹಾ, ಮಾತು ಎಲ್ಲೆಲ್ಗೋ ಹೋಗ್ತವೆ, ಒಂದಿಟ್ಟು ನಾಲ್ಗೆ ಬಿಗಿಡ್ಕೊಂಡು ಮಾತಾಡ್ ಪಾಪ ನೀನು.
ಇದು ಒಳ್ಳೆ ಶನಕಾತಿ, ನೀನ್ ಮಾತ್ರ ನನ್ ಕುಂಡೆ ಕೊಬ್ಬ ಐತಿ, ನ್ಯಾಣ ಐತಿ ಅನ್ಬೋದು. ನಿನ್ ಕುಂಡಿ ಭಾರ ಅಂತಂದು ನಾನು ಹೇಳೋದ್ ತಪ್ಪೆ? ನಿನ್ಗೊಂದ್ ನ್ಯಾಯ, ನನ್ಗೊಂದ್ ನ್ಯಾಯ.
ನಿಂತಾಗೆ ಬಡ್ಕೊಂಡ್ ಬಡ್ಕೊಂಡು ಸಾಕಾಗ್ತೈತಿ. ಯಾಕಲ್ಲ ಹಂಗ್ ನೋಡ್ತ್ಯಾ?
ಏನಜ್ಜಿ, ಯಾರ ಸಣ್ಣ ಹುಡುಗಿ ಹಾಕೊಂಡಿರೋ ಸರನ್ ನೀನ್ ಹಾಕೊಂಡಿದ್ಯಾ?
ಎಲ್ಲ ನೋಡ್ಲ ಪಾಪ, ಆ ಹುಡ್ಗಿ ಯಾವ್ದ ಆಟ ಆಡ್ಕೊಂಬಂದ್ ಅಜ್ಜಿ ನಿನಗೆ ಹೆಂಗ್ ಕಾಣಿಸ್ತೈತೆ ಅಂತಂದು ಅದ್ರ ಸರ ಹಾಕೋಯೈತಲ್ಲ ನನ್ನ ಕುತ್ತಿಗೆಗೆ. ನಾನು ಮರ್ತೇ ಹೋಗಿದ್ದೀನಿ, ಅದು ಮರ್ತೋಯೈತಲ್ಲ. ಆಮೇಲೆ ಕೊಡ್ತೀನಿ. ಸರಿ ಆಯ್ತು ಹೇಳು, ಫೋನ್ ಮಾಡಿ ಲಕ್ಷ್ಮಕ್ಕಂಗೆ ಹೇಳ್ತೀನಿ ಚಿಕನ್ ಕಟ್ ಮಾಡ್ಸ್ಕೊಂಬರಕ್ಕೆ, ಅಡುಗೆ ಮಾಡ್ತೀನಿ ಹೇಳು ಹೆಂಗ.
ಏನ್ ಗುಂಡಜ್ಜಿ, ಅತ್ತ ಚಿಕನ್ ಕಟ್ ಮಾಡ್ಸ್ಕೊಂಬತ್ತೀರೇನು?
ತಾತ, ಚಿಕನ್ ಅಲ್ಲ, ನಮ್ಮ ಅಜ್ಜಿ ನಾ ಯಾತ ಮೂಲಂಗಿ ಕೊಯ್ತೀನಿ, ಕಟ್ ಮಾಡ್ತೀನಿ ಅಂತಿತ್ತಾಳತ್ತ.
ಏ ತರ್ಲೆ, ಏ ಹುಡ್ಗ ಚಿಕನ್ ತಿನ್ಬೇಕಂತ, ಅದಕ್ಕೆ ಲಕ್ಷ್ಮಕ್ಕಂಗೆ ಹೇಳನೆ ಅಂತಂದು ಹೇಳಜ. ಸಾಯಂಕಾಲಕ್ಕೆ ಬಾ, ಮುದ್ದೆ ಮಾಡ್ತೀನಿ, ಸಾರು ಮಾಡ್ತೀನಿ, ಉಂಡಾಕಿವಿ ಹೆಂಗ?
ಸರಿ ಕಣಮ್ಮ, ಮಾತು ಹೇಳಿ ಬರ್ತೀನಿ. ಒಂದು ಇಟ್ಟು ದಪ್ಪನ ಕಟ್ಟು ಮುದ್ದೆನ ಹೆಂಗ?
ಹಾ ಸರಿ ಆಯ್ತು ಹೇಳು.
ಅಜಯ್, ನನ್ಗೇನ ಕಡಿಮೆ ಹಾಕ್ಬೇಕಂತ ಪೀಸು ನಿನಗೆ ಮಾಡ್ತೀನಿ.
ಇಲ್ಲ ಹುಡುಗ ತಿಮ್ಮಿ ಸುಮ್ಮನಿರು. ಈ ಹುಡುಗಂಗಂತೂ ತಿಮ್ಮದೆ ಹುಚ್ಚು, ಕೋಳಿ ಅಂದ್ರೆ ತಿಕ್ಕ ಕೊಯ್ಸ್ಕೊಂತೈತಿ.
ನಾನು ಹೇಳಿಲ್ವಾ, ಈ ಅಜ್ಜಿಗಂತೂ ನನ್ನ ಕುಂಡಿ ಮೇಲೆ ಕಣ್ಣು. ಯಾರ ತಗನ ಹೇಳಿ ತಿಕ್ಕ ಕೊಯ್ಸ್ಕೊಂತೈತಿ, ಕುಂಡೆ ಕೊಬ್ಬೈತಿ, ತಿಗ್ದ ಕೊಬ್ಬೈತಿ ಅಂತಾನೆ ಹೇಳದೆ ಬರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ಮರಿದಲೆ. ಮತ್ತೀಗ ನೀವು ನಮ್ಮ ಮನೆಗೆ ಚಿಕನ್ ಸಾರು ತಿಮ್ಮಕ್ ಬನ್ನಿ. ನೀವು ಬಂದ್ರೆ ನನ್ಗೊಂದು ಪೀಸು, ನಿಮ್ಗೊಂದು ಪೀಸು, ಸರಿನಾ? ಹಂಗೆ ತಿಮ್ಮನ.